Yes, thank you sir. ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ನಾಗರಾಜ್ ಬಿ ಬೈರಿ ಅಂತ ಕರ್ನಾಟಕ ಸುಗಮ ಸಂಗೀತ ಪರಿಷತ್ನ ಮೈಸೂರು ಘಟಕದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಸಿಚುಯೇಷನ್ ಏನಿದೆ, ಪರಿಸ್ಥಿತಿಯ ಒಂದು ವಿಶೇಷ ಏನು ಅಂತಂತಂದರೆ, ನಾವು ಮುಂದೆ ನಿಂತಿರುವ ಒಂದು ಬೈಕ್ ಇದನ್ನು ನೋಡ್ತಾ ಇದ್ದೀವಿ. ಇದರಲ್ಲಿ ಕನ್ನಡದ ಬಾವುಟಗಳನ್ನು ಎತ್ತಿ ತೋರಿಸಿ ಹಿಡಿದು ಸುಮಾರು ಎಂಟು ಬಾವುಟಕ್ಕಿಂತ ಹೆಚ್ಚಿದೆ. ಇಷ್ಟು ಬಾವುಟಗಳ ಮಧ್ಯೆ ಹದಿಮೂರನೇ ತಾರೀಕು ಬೆಂಗಳೂರಿನ ಬಸವನಗುಡಿ ಅಲ್ಲಿ ಪ್ರಾರಂಭ ಮಾಡಿ ಅಲ್ಲಿಂದ ರಾಮನಗರ, ಚನ್ನಪಟ್ಟಣ, ಮಂಡ್ಯ ಎಲ್ಲವನ್ನು ದಾಟಿಕೊಂಡು ಇವತ್ತು ಮೈಸೂರಿಗೆ ಬಂದು, ಒಂದು ವಾರದಿಂದ ಮೈಸೂರಿಗೆ ಬಂದು ಇಲ್ಲಿ ಯುವ ಸಂಭ್ರಮವನ್ನು ಎಲ್ಲದರಲ್ಲೂ ಕೂಡ ಇದ್ದು, ವಿಷ್ಣು ಅವರ ಒಂದು ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದಲ್ಲೂ ಕೂಡ ಅವರ ಇರುವಿಕೆಯನ್ನು ತೋರಿಸಿ, ಇವತ್ತು ಕವಿಗೋಷ್ಠಿಯಲ್ಲಿ ಪತ್ರಿಕಾಗೋಷ್ಠಿ ಮತ್ತು ನಾಡಗೀತೆಯ ಒಂದು ಏನು ಪ್ರಾಕ್ಟೀಸ್ ನಡೀತಾ ಇದೆ ಅದರಲ್ಲೂ ಕೂಡ ಭಾಗವಹಿಸಿ ಇಡೀ ದಸರಾ ಎರಡನೇ ತಾರೀಕುವರೆಗೂ ಕೂಡ ಮೈಸೂರಿನಲ್ಲೇ ಇದ್ದು ತನ್ನ ಅಭಿಮಾ ಕನ್ನಡದ ಬಗ್ಗೆ ಅಭಿಮಾನವನ್ನು ಎತ್ತಿ ಹಿಡಿದು ತೋರಿಸುತ್ತಾ ಇರುವಂಥವರು ತೋರಿಸುತ್ತಾ ಇರುವಂಥವರು ನಮ್ಮ ವಿಜಯ್ ಅಂತೇಳಿ ಬೆಂಗಳೂರಿನ ಬಸವನಗುಡಿ ನಿವಾಸಿ. ಮೈಸೂರಿಗೆ ಬಂದು ತಮ್ಮ ಕನ್ನಡತನವನ್ನು, ಕನ್ನಡದ ಬಗ್ಗೆ ಹೆಮ್ಮೆಯನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ನಮ್ಮ ಈ ಒಂದು ಕವಿಗೋಷ್ಠಿಯ ಬಗ್ಗೆ ಮೈಸೂರಿನಲ್ಲಿ ನಾಡಗೀತೆಗೆ ನೂರರ ಸಂಭ್ರಮ, ಸಾವಿರ ಸ್ವರಗಳ ಸಂಗಮ ಎನ್ನುವ ಒಂದು ಕಾರ್ಯಕ್ರಮದಲ್ಲಿ ಕೂಡ ಇವರು ಭಾಗಿಯಾಗಿ ಕನ್ನಡದ ಬಗ್ಗೆ ಹಲವಾರು ಘೋಷಣೆಗಳನ್ನು ಕೂಗಿ ತಮ್ಮ ಕನ್ನಡದ ಅಭಿಮಾನವನ್ನು ತೋರಿಸ್ಕೊಟ್ಟಿದ್ದಾರೆ. ಅವರು ಕನ್ನಡಾಭಿಮಾನಿಗಳಿಗೆ ಒಬ್ಬ ಮಾದರಿಯಾಗಿ ಹೊರಹೊಮ್ತಾ ಇದ್ದಾರೆ. ಅವರ ಈ ಒಂದು ಅಭಿಯಾನ ಯಶಸ್ವಿಯಾಗಲಿ, ಪ್ರತಿ ವರ್ಷ ಕೂಡ ಇದನ್ನು ಮಾಡುವಂಥ ಶಕ್ತಿ ದೇವರು ಅವ್ರಿಗೆ ಕನ್ನಡಾಂಬೆ ಭುವನೇಶ್ವರಿ ತುಂಬಲಿ ಅಂತ ಹೇಳ್ತಾ ಹಾರೈಸ್ತಾ ನಾನು ಅವ್ರಿಗೆ ಶುಭವನ್ನು ಕೋರ್ತಾ ಇದ್ದೀನಿ.